ಕಲಬುರಗಿ ಎಪಿಎಂಸಿ ಕಾರ್ಯದರ್ಶಿ ಆದೆಪ್ಪಗೌಡರನ್ನ ಇಂದು ಬೇಟಿ ಮಾಡಿದ ಮಹಿಳಾ ಸಂಘಟನೆಗಳ ನಾಯಕಿಯರ ನಿಯೋಗ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳ್ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಮೂರನೇ ತಿಂಗಳು ನಡೆಯುತ್ತಿದ್ದರೂ ಅಧಿಕಾರಿಗಳು ಕೈಕಟ್ಟಿ ಕುಳಿತಿರುವುದು ನಾಚಿಕೆಗೇಡಿನ ವಿಷಯ ಈಗ ತಾವು ಮುಂದಾಗಿ ಎಪಿಎಂಸಿ ಕಾಯ್ದೆಯಂತೆ ಕೀಲಿ ಹಾಕಿ ಇಲ್ಲದಿದ್ದರೆ ಆಗುವುದಿಲ್ಲ ಎಂದು ಬರೆದುಕೊಡಿ ನಾವು ಕೀಲಿ ಹಾಕುತ್ತೇವೆ ಕನ್ನಡಿಗರ ರೈತರಿಗಾಗಿ ಜೈಲಿಗೆ ಹೋಗಲು ಸಿದ್ಧರಾಗಿ ಬಂದಿರುವುದಾಗಿ ತಿಳಿಸಿದರು ಕಾರ್ಯದರ್ಶಿಗಳು ಉಸ್ತುವಾರಿ ಸಚಿವರ ಭೇಟಿಗಾಗಿ ತಯಾರಾಗಿದ್ದೆವು ಪ್ರವಾಸ ರದ್ದಾಗಿರುವುದು ತಮಗೂ ಗೊತ್ತಿದೆ ನಾವು ಬೆಂಗಳೂರಿಗೆ ತೆರಳಿ ಸಚಿವರಿಗೆ ಮಾಹಿತಿ ನೀಡಿ ಕ್ರಮ ಕೈಗೊಳ್ಳುತ್ತೇವೆ ಎನ್ನುವಂತ ಸಿದ್ಧ ಉತ್ತರ ನೀಡಿದರೆ ವಿನಃ ಸ್ಪಷ್ಟ ಉತ್ತರ ನೀಡಲಿಲ್ಲ
ಬೆಂಗಳೂರು
ಯಾವತ್ತು ಬಿಡ್ತಾರೆ ಸರ್?
ಇವಾಗ ಮುಂದಿನ ಕೇಳಕತ್ತೀನಿ ಯಾವಾಗ ಕೊಡ್ತಾರೆ ಕೊಟ್ಟ ತಕ್ಷಣ ಹೋಗು.
ಹ್ಮ್ ಒಂದ್ ತಿಂಗಳು ಬಿಟ್ಟು ಕೊಡಂಗಿಲ್ಲ ಹ್ಮ್
ನಾವು ಹೋಗಿ ಕುತ್ಕೊಂಡ್ಬಿಡ್ತೀವಿ ಏನು ಮತ್ತೆ ಆಫೀಸ್ ಕೊಟ್ಟಾಗ
ಇಲ್ಲ ಕುಂತ್ಕೊಳ್ಳೋದ್ಕಿಂತ ಬೆಟರ್ ರೀ ಸರ ಎಲ್ಲದಕ್ಕಿಂತ ಬೆಸ್ಟ್ ನಾನ್ ಅನ್ನೋದೇನು ಇಲ್ಲ ನಾವೇ ಎಲ್ಲ ದುಕಾನ್ಗಳಿಗೆ ಕೀಲಿ ಹಾಕ್ತೀವಿ ಅದ್ರ ಒಂದ್ ಇದು ಮಾಡ್ರಿ ನಮ್ಮ ಮ್ಯಾಲ್ ಕೇಸ್ ಆದ್ರೂ ಪರವಾಗಿಲ್ಲ ಇಲ್ಲ ನೀವು ನಡೀರಿ ನಮ್ ಜೊತೆ ಕೀಲಿ ಹಾಕಿ ನೋಡ್ರಿ ಎಷ್ಟು ಅಷ್ಟು ದುಕಾನ್ಗಳು ನೀವು ಕೀಲಿ ಹಾಕಿ ನಿಮ್ಗಂತೂ ಅಥಾರಿಟಿ ಅದ ಪವರ್ ಅದ ಹ್ಮ್ ಅಂದ್ರೆ ಹೋರಾಟ ಮಾಡೋರ್ಗೆ ಏನು ಬೆಲೆನೇ ಇಲ್ಲ ಅಂದಂಗ ಐತಿ ಸರ್ ಇಲ್ಲ ಸರ್
ಹೌದಮ್ಮ ಈಗ ನಾನು ಇಲ್ಲ ಅಂತ ಇಲ್ಲ ಅಲ್ಲಮ್ಮ ಬೆಲೆ ಯಾಕಿಲ್ಲ ನಾನು ಹೇಳ್ದಿಲ್ಲಮ್ಮ ಈಗ ನಿನ್ನೆ ನಿನ್ನೆ ನಾವು ಅದಕ್ಕೋಸ್ಕರ ಟೈಮ್ ಒಬ್ಬರು ಮಾತಾಡೋಣ ದಯವಿಟ್ಟು ಒಬ್ಬೊಬ್ಬರು ಮಾತಾಡ್ತಾರೆ ನಾನು ಎಲ್ಲರಿಗೂ ಆನ್ಸರ್ ಮಾಡ್ತೇನೆ ನಾನು
ನಗಪಾಟ್ಲಾಗ್ಯದ ಸರ್ ಈಗ
ಅದೇ ಅಂತೀನಿ ಹ್ಮ್
ಒಬ್ಬೊಬ್ಬರು ಮಾತಾಡ ಒಬ್ಬೊಬ್ಬರು ಮಾತಾಡಿ ಇನ್ನೊಂದು ತಾಸು ಮುಂಚೆ ಬೇಕಾದ್ರೆ ನಾನು ಬರ್ತೀನಿ
ಹ್ಮ್ ಹೇಳಿ
ಈಗ ಏನಾಯ್ತಮ್ಮ ನಿನ್ನೆ ನಾವು ನಿನ್ನೆ ಅವರು ಹಲವು ಕರೆಸಿದ್ದೇನೆ ಅವ್ರಿಗೆ ಸಾಯಂಕಾಲ ಏಳು ಗಂಟೆಗೆ ಟೈಮಿಂಗ್ ಕೊಟ್ಟಿದ್ದೆ ಹ್ಮ್?
ಹ್ಮ್ ಹ್ಮ್ ಹ್ಮ್
ಬಿಡಿ ಅವೆಲ್ಲ ರೆಕಾರ್ಡ್ ಮಾಡ್ಕೋಬಾರ್ದು ಇವ್ರೆ ಬಿಡಿ ಮಾಡ್ಬೇಕು ನಾವು ಬರ್ಲಿಲ್ಲ ಅವ್ರು ಬರ್ಲಿಲ್ಲ ಅಂತ ನಾನು ಏನ್ ಮಾಡ್ತೀನಿ
ಹಾ ಅವ್ರು ಬರ್ಲಿಲ್ಲ ಅಂತಂದ್ರೆ ಅದೇ ನಾವು ಕೇಳಕ್ ಬಂದಿದ್ದು.
ನಾವೇ ಹೋಗ್ತೀವಿ ಈಗ ಅಲ್ಲಿಗೆ ಹೋಗ್ತೀವಿ ಬೆಂಗಳೂರಿಗೆ ಹೋಗ್ತೀವಿ ಬೆಂಗಳೂರಿಗೆ ಹೋಗ್ಬಿಟ್ಟು ಕೇಳ್ತೀವಿ.
ಹಂಗ ನೀವು ಹೋಗ್ ಬರತ್ತ ಸರ್ ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ ರಿಕ್ವೆಸ್ಟ್ ಮಾಡ್ತೀವಿ ನಿಮ್ಗೆ. ಈ ಹೆಣ್ಮಕ್ಳು ಹೋರಾಟಗಾರರಿಗೆ ಒಟ್ಟ ಬೆಲೆನೇ ಇಲ್ದಂಗ.
ಆಗ ಎರಡು ದಿನ ಕಾಯುತ್ತೇವೆ ನೀವು ಕಾರ್ಯಪ್ರವೃತ್ತರಾಗದಿದ್ದರೆ ನಾವೇ ಮಹಿಳೆಯರು ಸೇರಿಕೊಂಡು ಕೀಲಿ ಹಾಕಲು ಪ್ರಾರಂಭಿಸುತ್ತೇವೆ ಆಗ ಏನಾದರೂ ಹೆಚ್ಚು ಕಡಿಮೆ ಆದರೆ ತಮ್ಮ ಇಲಾಖೆಯ ಜವಾಬ್ದಾರಿ ಎಂದು ತಿಳಿಸಿದರು ಶ್ರೀದೇವಿ ಕಾಲೇಬಾಗ ಶಮೀನಾ ಬೇಗಂ ಜಯಶ್ರೀ ಪತ್ತಾರ್ ಗಂಗಮ್ಮ ಗೌಡ್ತಿ ಇತರರಿದ್ದರು Chandrashekhar Chittapur C nine Kannada Kalaburagi.